All uh right. -huh. सर की ಹಲವಾರು ತಿಂಗಳ ಹಿಂದೆ ಕರ್ನಾಟಕದ ಒಂದು ಕೆಪಿಸಿಸಿ ಯುವ ಕಾಂಗ್ರೆಸ್ ಯುವ ನಾಯಕರ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ನಮ್ಮನ್ನು ನಮ್ಮೆಲ್ಲರ ನೆಚ್ಚಿನ ನಾಯಕರು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಂತ ಸನ್ಮಾನ್ಸಿ ಸತೀಶನ್ನ ಜಾರಕಿಹೊಳಿ ಅವರ ಪುತ್ರರು ಆದಂತ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಚೇರ್ಮನ್ರು ಆದಂಥ ಯುವ ನಾಯಕರಾದಂಥ ರಾಹುಲ್ ಅನ್ನ ಜಾರಕಿಹೊಳಿರು ನಮ್ಮ ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಈಗಾಗಲೇ ಇಲೆಕ್ಷನ್ಗೆ ಇಲೆಕ್ಷನ್ನಲ್ಲಿ ನಿಂತ್ಕೊಂಡು ಈಗ ಅದು ಇವತ್ತು ನಮಗೆ ಗೆಲುವಿನ ನೆಗೆ ಯಾವ ರೀತಿ ಬೀರಿದೆ ಅಂದರೆ ಸುಮಾರು ಒಂದು ಲಕ್ಷ ಎಂಬತ್ತೆಂಟು ಸಾವಿರ ಮತಗಳನ್ನು ಪಡೆದು ಇಡೀ ರಾಜ್ಯದಲ್ಲಿ ಮೂರನೇ ಸ್ಥಾನ ಮತಗಳನ್ನು ಗಳಿಸಿ ತಮ್ಮ ಎದುರಾಳಿಗಳಿಗೆ ಕಡಿಮೆ ಅಂದ್ರೆ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಮದುವೆ ಅಂತರದಿಂದ ಇವತ್ತು ಜಯಶಾಲೆರಾಗಿದ್ದಾರೆ ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯದ ತುಂಬಾ ಯುವ ನಾಯಕರ ರಾಹುಲ್ ಅನ್ನ ಜಾರಕಿಹಿ ಅವರ ಅಲೆ ಇವತ್ತು ಕರ್ನಾಟಕ ರಾಜ್ಯದ ಶುರುವಾಗಿದೆ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಮತದ ಅಂತರದಿಂದ ನಮ್ಮ ನಾಯಕರಾದಂತಹ ಯುವನ ರಾಹುಲ್ ಅನ್ನ ಜಾರಕಿಹೊಳು ಜಯಶಾಲೆ ಆಗಿರೋದು ನಿಜಕ್ಕೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಏನು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರೂ ಸನ್ಮಾನಿಸಿ ಸತೀಶ್ ಅನ್ನ ಜಾರಕಿಹೊಳನ್ನ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಹೇಳುವ ಜನ ಇವತ್ತು ಬಯಸ್ತಾ ಇದ್ದಾರೆ ಅದೇ ರೀತಿ ರಾಹುಲ್ ಜಾರಕಿಹಿ ಅವರು ಕೆಪಿಸಿಸಿ ಯೂತ್ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿ ಆಗಿ ಅತ್ಯಧಿಕ ಮೊದಲನೇ ಬಾರಿ ಕನ್ನಡ ರಾಜ್ಯದಲ್ಲಿ ಇತಿಹಾಸವನ್ನ ನಿರ್ವಹಣೆ ಮಾಡಿರೋದು ಯುವ ನಾಯಕರಂದ್ರೆ ರಾಹುಲ್ ಅನ್ನ ಅದಕ್ಕಾಗಿ ಇವತ್ತು ಬೆಳಗಾವಿ ನಮ್ಮ ಚೆನ್ನಮ್ಮ ಸರ್ಕಾರದಲ್ಲಿ ಅವರ ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ ಯುವ ನಾಯಕರಂದ್ರೆ ರಾಹುಲ್ ಜಾರಕಿಹೊಳಿ ಅವರಿಗೆ ಕರ್ನಾಟಕ ಯುವ ಕಾಂಗ್ರೆಸ್ ಇತಿಹಾಸದಲ್ಲಿ ತುಂಬಾ ಸಂತೋಷವಾದಂತ ಮತ್ತು ಖುಷಿಯಾದಂತ ಸಂದರ್ಭದಲ್ಲಿ ರಾಹುಲ್ ಅನ್ನ ಜಾರಕಿಹೊಳಿ ಅವರು ಒಂದು ಲಕ್ಷ ಎಂಬತ್ತು ಸಾವಿರಕ್ಕಿಂತ ಹೋಡ್ಕಿಂತ ಜಾಸ್ತಿ ಮೇಲ್ ಬಂದ್ ಆರಿಸ್ ಬಂದಿದ್ದಾರೆ ಅವರು ಸಮೀಪ ಸ್ಪರ್ಧೆ ಅರವತ್ತು ಸಾವಿರ ಬಂದಿಲ್ಲ ಇದರ ಅರ್ಥ ಮೂರು ಪಟ್ಟು ಜಾಸ್ತಿ ಬಂದಿದ್ದಾರೆ ಮೊದಲನೇದಾಗಿ ರಾಹುಲ್ ಜಾರಕಿಹೊಳಿಗೆ ನಾನು ತುಂಬ ಹೃದಯದಿಂದ ಹೇಳ್ತೀನಿ ಮೇಲಾಗಿ ಬೆಳಗಾವಿ ಜಿಲ್ಲಾ ಮತ್ತು ಎಲ್ಲ ಪೂರ್ತಿ ಸತೀಶ್ ಅನ್ನ ಪೆನಲ್ ಬಂದಿರುವುದರಿಂದ ಅದಕ್ಕಿಂತ ಇವೆಲ್ಲ ಬೆಳಗಾವಿ ದಕ್ಷಿಣದಿಂದ ರಾಹುಲ್ ಅಣ್ಣ ಮತ್ತು ಸತೀಶ್ ಅಣ್ಣ ಜಾರಕಿಹೊಳಿ ನೇತೃತ್ವ ಟೀಮ್ ಏನಿದೆ ಪೂರ್ತಿ ಟೋಟಲ್ ಪೆನಲ್ ಬಂದಿದೆ ಜಿಲ್ಲಾಧ್ಯಕ್ಷ ಸಾಗರ ದಿಬಗಿದ್ದಾರೆ ಆಮೇಲೆ ದಕ್ಷಿಣ ದಕ್ಷಿಣ ಅಧ್ಯಕ್ಷರಾಗಿ ಸಿದ್ಧಾರ್ಥ ಚವ್ಹಾಣು ಮಂಡಲ ಅಧ್ಯಕ್ಷರಾಗಿ ಮುಕೇಶ್ ಜಂತಿನಕಟ್ಟಿ ಆಮೇಲೆ ಜನರಲ್ ಸೆಕ್ರೆಟರಿ ಆಗಿ ನಮ್ಮ ಮಂಜು ರಣವ್ ಗೌಡ ಆಗಿ ಟೋಟಲ್ ಜಾಸ್ತಿ ಜನ ಆಯ್ಕೆ ದಕ್ಷಿಣ ಮತಕ್ಷೇತ್ರದಿಂದ ಎಲ್ಲರಿಗೂ ಅಭಿನಂದನೆ ಸೆಳಿಸ್ತೀನಿ ಎಲ್ಲರೂ ಒಳ್ಳೇದಾಗ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ಬಲ ಅಂತ ಹೇಳಿ ನಾನು ಮಾತಾಡ್ತೀನಿ இவனாகி இருந்த ராகுலா ஜார்க்கியவர்கள் இவனாக இருந்த ராகுலா ஜாருக்கியவர்கள்